ಆಡಳಿತ ಕೊಡ್ಬೋದು ಇವರಿಗೆ, ಆಡಳಿತ ನೀಡಿ ಜನಸಾಮಾನ್ಯರಿಗೆ ಸ್ಪಂದಿಸಬಹುದು. ಆ ರೀತಿ ಎಲ್ಲಿ ಸ್ಪಂದಿಸ್ತಾ ಇದ್ದಾರೆ ಸರ್? 2ರಿಂದ 2.5 ವರ್ಷ ಆಯ್ತು ಸರ್, ಒಂದೇ ಒಂದು ಯುವಕರಿಗೆ ನೇಮಕಾತಿ ಆಗಿಲ್ಲ. ಇವತ್ತೇನೋ ನೇಪಾಳದಲ್ಲಿ ಮತ್ತೆ ಬಾಂಗ್ಲಾದೇಶದಲ್ಲಿ ಜೆನ್ಸಿ ಒಂದು ಏನೋ ದೊಡ್ಡ ಹೋರಾಟ ಆಯ್ತಲ್ಲ, ಅದೇ ರೀತಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯದಲ್ಲಿ ಆಗುವಂತ ಎಲ್ಲ ವಾತಾವರಣ ಸೃಷ್ಟಿಯಾಗಿದೆ.
ಓಕೆ,
ಧಾರವಾಡದಲ್ಲಿ ಇವತ್ತು ಯುವಕರು ಇವತ್ತು ಸಾವಿರಾರು ಜನ ಸೇರಿ ಇವತ್ತು ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ.
ಎಸ್ ಸರ್,
ನಿರಂತರ ಒಂದು ದಿನಾ ಒಂದು ಪ್ರತಿಭಟನೆಗಳಾಗ್ತದೆ. ಅಷ್ಟು ಅಸಮಾಧಾನ ಇದೆ ಈ ಸರ್ಕಾರದ ವಿರುದ್ಧ.
ನಿಜ ಸರ್. ಈಗ dk shivakumar ಅವರು ಇವತ್ತಿನ ಓವರ್ ಆಲ್ ಚಿತ್ರವನ್ನು ನೋಡ್ತಾ ಇದ್ರೆ siddaramaiah ನವರ ಕುರ್ಚಿ ಅಥವಾ siddaramaiah ನವ್ರನ್ನ ಅಲ್ಲಾಡಿಸುವಲ್ಲಿ ಒಂದು ಹಂತದಲ್ಲಿ ಸಕ್ಸಸ್ ಆದ್ರಂತ ಅನ್ಸುತ್ತಾ? 50% ಆದ್ರು
ಒಂದು ಸ್ವಲ್ಪ ಒಂದು ಮಟ್ಟಕ್ಕೆ ಅನಿಸಿದೆ ಅನ್ಬೋದು, ಒಂದು 10% ಅಂತ ಅನಿಸ್ಬೋದು. ಆ 50%ವರೆಗೂ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಸರ್, ನಾನು ಹೇಳ್ತೀನಲ್ಲ, ಈಗ BJP ಅವ್ರು ಏನು ಗೊತ್ತಾ, BJP ವಿರೋಧ ಪಕ್ಷವಾಗಿ ರಚನಾತ್ಮಕವಾಗಿ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇಲ್ಲ. ಕೇಂದ್ರದಲ್ಲಿ ಏನು ಕಾಂಗ್ರೆಸ್ ಹೀನಾಯ ಪರಿಸ್ಥಿತಿ ತಲುಪಿದೆ, ಅದೇ ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ BJP ತಲುಪಿದೆ. BJP ಕರ್ನಾಟಕದಲ್ಲಿ ಒಬ್ಬನೇ ಒಬ್ಬ ಪ್ರಾಮಾಣಿಕವಾಗಿ ಸರ್ಕಾರನ ಚಾಟಿ ಬೀಸಿ ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನ ಎತ್ತಿ ಹಿಡಿದು ಹೋರಾಟ ಮಾಡೋಂಥ ಒಬ್ಬನೇ ಒಬ್ಬ ನಾಯಕ ಇಲ್ಲ. ಅವ್ರು ಏನಿರು ಬರೀ ಬಣ ಬಡಿದಾಟ ಮಾಡಿಕೊಂಡು ಇವತ್ತು ನೀವು ಹಂದಿರ ಯಾವುದೇ ಒಂದು ಎಷ್ಟು ಮೋಡ ಹಗರಣದಿಂದ ಹಿಡ್ಕೊಂಡು, ವಕಾಫಿಂದ ಹಿಡ್ಕೊಂಡು, ಬಾಣಂತಿರ ಸಾವಿಂದ ಹಿಡ್ಕೊಂಡು ಯಾವುದ್ರಲ್ಲೂ ಇವರು ಪ್ರಾಮಾಣಿಕವಾಗಿ ಹೋರಾಟ
ಮಾಡಿದ್ದೇ ನಾವು
ಅಂದ್ರೆ
ಮಾಡಿ ಇವರು ಕೇವಲ
ಮೈಸೂರು ಕೊಟ್ಟವ್ರು ಯಾರು? ಬಾಣಂತಿಯರದು ಅದು ಎಲ್ಲಾ ಜಿಲ್ಲೆದಲ್ಲಿ
ಸರ್
ಹೌದು, ಅಶೋಕ್ ಎಲ್ಲ ಹೋಗಿದ್ರು.
ಆಯ್ತಾ?
ಯತ್ನಾಳ್ ಅವರು ಒಂದು ಬಣವಾಗಿ ಹೋರಾಟ ಮಾಡೋರು, CT Ravi ಅವರು ಒಂದು ಬಣವಾಗಿ ಹೋರಾಟ ಮಾಡೋರು, ವಿಜೇಂದ್ರ ಅವರು ಒಂದ್ ಬಣವಾಗಿ ಹೋರಾಟ ಮಾಡೋರು,
ಆಮೇಲೆ ರೀ ಅದು ತಂಡ ರೀ, ಅದು ಯತ್ನಾಳ್ ಆ ಸಂದರ್ಭದಲ್ಲಿ ನಮ್ಮ ಪಕ್ಷದಲ್ಲಿದ್ರು.
ಕರೆಕ್ಟು,
ಮುಖ್ಯವಾದಂತ ಅಶೋಕ್ ಅವರು ಒಂದ್ ಬಣ ಮಾಡೋರು.
ಯತ್ನಾಳ್ ಅವರು ನಮ್ಮ
ಏನಂದ್ರೆ
ಅವ್ರನ್ನೇ ಇಳಿಸ್ತಾ ಇದ್ದಾರೆ ಈಗ.
ಪಕ್ಷದಲ್ಲಿದ್ರು.
ಸರ್, ಖಂಡಿತವಾಗ್ಲೂ ಹೇಳ್ತೀನಿ, ಕರ್ನಾಟಕ ರಾಜ್ಯದಲ್ಲಿ BJP ಎಷ್ಟು ದಯನೀಯ ಪರಿಸ್ಥಿತಿಯಲ್ಲಿ ಇದೆ ಅಂತಂದ್ರೆ ಹೋರಾಟ ಮಾಡಕ್ ನಾಯಕರೇ ಇಲ್ಲ, ಬರೀ ಎಲ್ಲರೂ ದೊಡ್ಡ ದೊಡ್ಡ ಮುಖಂಡರುಗಳಷ್ಟೇ, ಎಸ್ ಹೇಳಿಕೆಗೆ ಮಾತ್ರನೇ.
ಅಂದ್ರೆ ವಿರೋಧ ಪಕ್ಷ ಆಗ್ಲಿಕ್ಕೆ ಯಾವುದೇ ರೀತಿಯಾದಂತಹ ಒಂದು ನೈತಿಕತೆ ಅಂದ್ರೆ ಈ ಸಂದರ್ಭದಲ್ಲಿ ಇಲ್ಲ ಅಂತ ಹೇಳಿ ಬಿಜೆಪಿಗೆ.
ಸರ್, ಕಳೆದ ವರ್ಷ ಕಳೆದ 6 ತಿಂಗಳು ಟೈಮ್ ತಗೊಂಡ್ರು ವಿರೋಧ ಪಕ್ಷ ನಾಯಕನ ಆಯ್ಕೆ ಮಾಡಕ್ಕೆ, 6 ತಿಂಗಳು ಸಮಯ ತಗೊಂಡ್ರು.
ಮೆಕ್ಕೆಜೋಳ ಹೋರಾಟ ನಿನ್ನೆ ಅಲ್ಲ ಮೊನ್ನೆ.
ಆಮೇಲೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ 1.5 ತಿಂಗಳು 2 ತಿಂಗಳು ಅವ್ರು ಒಬ್ಬರೇ ಮಂತ್ರಿ, ಬರಗಾಲ ಬಂದರು, ಏನು ಮಾಡಲಿಲ್ಲ, ಒಬ್ಬರೇ ಹೆಲಿಕಾಪ್ಟರ್ ಮಂತ್ರಿಮಂಡಲ ರಚನೆ ಮಾಡೋಕ್ಕೆ ಅವ್ರಿಗೆ ಅವಕಾಶ ಕೊಡಲಿಲ್ಲ. ಕರ್ನಾಟಕ ರಾಜ್ಯನ BJP high command ಹೆಂಗೆ ಕಡೆಗಣಿಸಿದೆ ಅಂದರೆ, ರಾಷ್ಟ್ರದಲ್ಲಿ ಹೆಂಗೆ ಕಾಂಗ್ರೆಸ್ ಇದೆಲ್ಲ ಆ ಸ್ಥಿತಿನಲ್ಲಿ ಇದ್ದಾರೆ ಇವರು.
ನಿಜ.
ಆದರೆ ಇವ್ರೇನಾರ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಇವ್ರೇನು ಗೊತ್ತಾ, ಜಟ್ಟಿ ಕೆಳಗೆ ಬಿದ್ದರು ಮೀಸೆ ಮಣ್ಣಾಗಲ್ಲ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ. ಎಲ್ಲದಕ್ಕೂ ಏನು ಬರೀ ಧರ್ಮ ತಗೊಬಂದು ತುಂಬಿಸ್ಬಿಡ್ತಾರೆ ಮಧ್ಯದಲ್ಲಿ. ಏನವರು ಹಿಂದೂ ಮುಸ್ಲಿಂ ತಗೊಬಂದು ಲಾಸ್ಟಲ್ಲಿ ಬಿಟ್ಟುಬಿಡ್ತಾರೆ, ನೀವು ನೀವು ಹೊಡೆದಾಡ್ಕೊಡ್ರಿ ಅಂತ. ಅಭಿವೃದ್ಧಿ ವಿಷಯದಲ್ಲಿ ಮಾತ್ರ ಪ್ರಾಮಾಣಿಕವಾಗಿ ಹೇಳ್ತೀನಿ, ಕಡಾಖಂಡಿತವಾಗಿ ಇವರು ಯಾವುದೇ ರೀತಿಯ ಹೋರಾಟ ಮಾಡಿಲ್ಲ, ಸ್ವಪ್ರತಿಷ್ಠೆ ಮಾತ್ರ ಹೋರಾಟ ಮಾಡಿದ್ದಾರೆ ಇವರು.
Yes sir, yes sir. Vijay Kumar sir, ಈಗ ಯಡಿಯೂರಪ್ಪನವರು ಕೆಳಗಿಳಿಯುವಾಗ ಸುಮ್ಮನೆ ಕೆಳಗಿಳಿಲಿಲ್ಲ. ಅವರ ಪುತ್ರ ಅವರ ಪುತ್ರ ವಿಜೇಂದ್ರ ಏನಿದ್ದಾರೆ ಉತ್ತರಾಧಿಕಾರಿ ಅನ್ನುವಂಥ ಒಂದು ಸಂದೇಶ ರಾಜ್ಯಾಧ್ಯಕ್ಷನಾಗಿ ಮಾಡುವಲ್ಲಿ ಸಕ್ಸಸ್ ಕೂಡ ಆದ್ರೂ high command ಗೂ ಕೂಡ ಅದರ ಒಂದು ಬಿಸಿ ಕೂಡ ತಡ್ತು. ಹಾಗೇನೆ ಇಲ್ಲಿ siddaramaiah ನವರು ಅಕಸ್ಮಾತ್ ಏನಾದರೂ ಕೆಳಗಿಳಿದ್ರೆ ಯತೀಂದ್ರ ಅವ್ರಿಗೆ ಏನಾದರೂ ಉನ್ನತ ಹುದ್ದೆ ಸಿಗುವಂತ ಸಾಧ್ಯತೆಗಳಿದಾವ ಅಥವಾ ಮೂಲೆ ಗುಂಪು ಆಗ್ಬಿಡ್ತಾರ ಅಂತ ಯತೀಂದ್ರ siddaramaiah ನವರು ಕೆಳಗೆ ಇಳಿದ್ರೆ?
ನೋಡಿ, ಯತೀಂದ್ರ ಅವರ ಪೊಸಿಷನ್ ಏನು? ಅವರು ಕೇವಲ MLC.
ಹೌದು.
MLCಗೆ ಎಷ್ಟು ಮಿನಿಸ್ಟರ್ ಕೊಡ್ಬೋದು?
ಹ್ಮ್ ಹ್ಮ್
ಒಂದೇ ಮಿನಿಸ್ಟರ್ ಇರೋದು MLCಗೆ. ಸೊ ಅದರಿಂದ ಯತೀಂದ್ರಂಗೆ ಏನು ಅವಕಾಶ ಇಲ್ಲ.
ಹ್ಮ್
siddaramaiah ಇರಲಿ ಇಳಿದೆ, ಅವ್ರು ಇಳಿದ್ರು ಅಷ್ಟೇ, ಯತೀಂದ್ರಂಗೆ ಏನು ಮಿನಿಸ್ಟರ್ ಮಾಡಕ್ ಸಾಧ್ಯ ಇಲ್ಲ.
ಓಕೆ. ಹ್ಮ್
ಆಯ್ತಾ, ನಂಬರ್ 1. ಎರಡನೇದು, ಯಡಿಯೂರಪ್ಪನ ಕಾಲದ್ದು ಹೇಳಿದ್ರಿ ನೀವು, ಅಕ್ಷರಶಃ ಒಪ್ಕೋತೀನಿ ನಾನು.
ಹ್ಮ್
ಇವರು ನಮ್ಮ ಆಮ್ ಆದ್ಮಿ ಪಾರ್ಟಿಯವರು ಕರೆಕ್ಟಾಗಿ ಹೇಳಿದ್ರು, ಬಿಜೆಪಿಯವರು ಒಂಥರದಲ್ಲಿ ಒಪ್ಕೊಂಡ್ರು ಅದನ್ನ.
ಹ್ಮ್ ಹಾಂ
ಅಲ್ಲಿ ಇಂಟರ್ನಲ್ ಡೆಮಾಕ್ರಸಿ ಸ್ಟೇಟ್ ನಲ್ಲಿ ಇರ್ಲಿಲ್ಲ ಅವ್ರದ್ರಲ್ಲೂ.
ಹ್ಮ್
ಅವ್ರದ್ರಲ್ಲೂ ನೀವು ನೋಡಿದ್ರಿ, ಆ 3 ವರ್ಷ, ಒಂದು 5 ವರ್ಷದ ಅವಧಿ ಒಳಗೆ 3 ಜನ ಚೀಫ್ ಮಿನಿಸ್ಟ್ರು, ಕಾರಣಗಳು ಬೇರೆ ಬೇರೆ, ಅದು ಬೇರೆ ಬಿಡಿ.
ಹ್ಮ್ ಕರೆಕ್ಟ್. ಹ್ಮ್
ಆಗ ನಾವು ಬೇರೆ ಪಕ್ಷನ ಹೇಳ್ಬೇಕಾದ್ರೆ ನಮ್ಮ ಪಕ್ಷ ಎಷ್ಟು ಸುಸ್ಥಿತಿಲಿ ಇದೆ ಅನ್ನೋದನ್ನ ಯೋಚನೆ ಮಾಡಬೇಕು.
ಹ್ಮ್
ಇವತ್ತು ಕಾಂಗ್ರೆಸ್ನಲ್ಲಿ ಅದೇ ಪರಿಸ್ಥಿತಿ. siddaramaiah ಅಧಿಕಾರದಲ್ಲಿ ಇದ್ರೂ ಅಷ್ಟೇ, ಅವ್ರು ಇಲ್ಲದೇ ಇದ್ರು ಅಷ್ಟೇ, ಅವರು ಡೈನಾಸ್ಟಿ ಪಾಲಿಟಿಕ್ಸ್ ಮಾಡಕ್ ಸಾಧ್ಯ ಇಲ್ಲ.
ಹ್ಮ್
ಅವರು ಮೊಮ್ಮಗನ್ ತಂದಿರ್ಬೋದು, ಆದ್ರೆ ಅದು ಅವೆಲ್ಲ ಗಾಳಿ ಹೋಗುತ್ತೆ.
ಹ್ಮ್
ಮಗ ಯತೀಂದ್ರ ಇರೋದು MLC, ಅವ್ರಿಗೆ ಏನು ಅವಕಾಶ ಮಾಡಕ್ ಆಗಲ್ಲ.
ಓಕೆ.
MLC ಒಂದೇ ಅವಕಾಶ ಕೊಟ್ಟಿರೋದು ಅವ್ರಿಗೆ.
ಹ್ಮ್
ಅವ್ರು ಏನಾರು MLA ಆದ್ರೆ, ಯಾರು ರಾಜೀನಾಮೆ ಕೊಟ್ಟು ಆ ಸ್ಥಾನಕ್ಕೆ ಯತೀಂದ್ರ ಗೆದ್ದು ಬಂದ್ರೆ, ಅವರಿಗೆ ಮಂತ್ರಿ ಮಾಡಿದ್ರೆ, 2.5 ವರ್ಷದಲ್ಲಿ ಅವ್ರನ್ನ ಮಂತ್ರಿ ಮಾಡಿದ್ರೆ, ಯಾರು ರಾಜೀನಾಮೆ ಕೊಟ್ಟರು ಅವರು ದುಷ್ಪರಿಣಾಮ ಏನ್ ಬೀಳುತ್ತೆ ಪಾರ್ಟಿ ಮೇಲೆ, ಇವೆಲ್ಲ ಯೋಚನೆ ಮಾಡ್ತಾರೆ.
ಹ್ಮ್
siddaramaiah ದಡ್ಡ ಅಲ್ಲ, ಅರ್ಥವಾಯ್ತಾ? ಅವರಿಗೆ he has got deep thinking about politics.
Okay.
ಅವರು ಶಿವಕುಮಾರು ಅದೇ ತರನೇ ಬುದ್ಧಿವಂತ. ಅವ್ರು ಏನಾರ ಮಾಡಿದ್ರೆ ಅವ್ರ ತಮ್ಮನ್ನ ಅವ್ರು MLC ಏನೋ ಮಾಡ್ಬೋದಾಗಿತ್ತಲ್ಲ.
ಹ್ಮ್ Correct.
He was not prepared for that. ಅವರು ರಾಜಕೀಯದಲ್ಲಿ ಸುಸ್ಥಿತಿಲಿ ಇರಬೇಕು, ನಾವು ದೌರ್ಬಲ್ಯ ಅಂತ ತೋರಿಸ್ಕೋಬಾರ್ದು ಅನ್ನೋದಕ್ಕೋಸ್ಕರ ಅವ್ರ ಕ್ರೆಡಿಬಿಲಿಟಿ ಇನ್ಕ್ರೀಸ್ ಮಾಡಕ್ ನೋಡ್ತಾ ಇದ್ದಾರೆ ಹೊರತು ಅವ್ರು ಯಾವತ್ತೂ ನಾವು ಕಮ್ಮಿ ಇದೀವಿ, ನಾವು ಹಂಗಾಗಿದೀವಿ ಅಂತ ಹೇಳ್ತಾ ಇಲ್ಲ.
ಸರ್, ಇನ್ನೊಂದು ಚರ್ಚೆ ಆಗ್ತಾ ಇರೋದು MB Patil ಹಾಗೆ ಪ್ರಿಯಾಂಕ್ ಖರ್ಗೆ ಅವರು DCM ಆಗ್ತಾರೆ, dk shivakumar ಅವರು CM ಆದ್ರೆ ಮತ್ತು KPCC ಅಧ್ಯಕ್ಷರಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಆಯ್ಕೆ ಮಾಡಬಹುದು ಅಂತ ಈ ಸುದ್ದಿ ಓಡಾಡ್ತಿದೆ ಸರ್.
ಈ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ KPCC president ಮಾಡಬೇಕು ಅಂತ ವರ್ಷದ ಮುಂಚೆಯಿಂದನೇ ಚಿಂತನೆ ಇದೆ.
ಕರೆಕ್ಟು.
ವರ್ಷ ಯಾವಾಗ ತೆಲಂಗಾಣ ಎಲೆಕ್ಷನ್ ಆಯ್ತು, ಕರ್ನಾಟಕ ಎಲೆಕ್ಷನ್ ಆಯ್ತು, ಆಗ್ಲೇ ಚಿಂತನೆ ಬಂತು.
ಹ್ಮ್ ಹೌದು.
ಇವರಿಗೆ ಶಿವಕುಮಾರ್ ಅವರಿಗೆ ದೊಡ್ಡ ಜವಾಬ್ದಾರಿ ಕೊಡ್ತಾ ಇರೋದ್ರಿಂದ ಬದಲಿ ವ್ಯವಸ್ಥೆ ಮಾಡಬೇಕು ಅಂತ ಬಂತು.
ಹ್ಮ್
ಆದ್ರೂನು ಅದನ್ನ ಸ್ವಲ್ಪ ದಿವಸಕ್ಕೆ ಮುಂದಕ್ಕೆ ಹಾಕಿದ್ರೆ, ಯಾಕೆಂದ್ರೆ ಆ 2-3 ಸ್ಟೇಟ್ ಎಲೆಕ್ಷನ್ ನಾವು ಗೆಲ್ತೀವಿ ಅನ್ನೋ ಕಾಂಗ್ರೆಸ್ ಆಸೆ ಇಟ್ಕೊಂಡಿತ್ತು, ಆದ್ರೆ ಅದೇನು ಆಗ್ಲಿಲ್ಲ.
ಎಸ್. ಓಕೆ.
ಆದ್ರೂ ಸತೀಶ್ ಜಾರಕಿಹೊಳಿನ ಅಧ್ಯಕ್ಷನ್ ಮಾಡೋದು ಅವಕಾಶ ಇದ್ದೇ ಇದೆ, ಮಾಡೇ ಮಾಡ್ತಾರೆ.
ಹ್ಮ್
ಯಾಕೆ ಅಂತಂದ್ರೆ ಅವ್ರು ಬರೇ ಬೆಳಗಾಮು ಮಾತ್ರ ಸೀಮಿತ ಆಗಿರೋದು ಬೇಡ, ಇಡೀ ರಾಜ್ಯಕ್ಕಿರ್ಲಿ, ಸೀನಿಯರ್ ಮ್ಯಾನ್ ಅನ್ಬಿಟ್ಟು ಅವ್ರಿಗೆ ಉದ್ದೇಶ ಇದೆ, ಅದು ಮಾಡೇ ಮಾಡ್ತಾರೆ.
ಕರೆಕ್ಟ್.
ಇವತ್ತೆಲ್ಲ ನಾಳೆ ಆಗ್ತಾರೆ.
ನಿಜ ನಿಜ.
ಇವತ್ತು ಶಿವಕುಮಾರ್ ಅವರೇಂದ್ರ ರಾಜೀನಾಮೆ ಕೊಡ್ತು ಅಂತಂದ್ರೆ ಡೆಫಿನೆಟ್ ಆಗಿ Satish Jarkiholi will be the KPCC president.
ಹ್ಮ್ ಹ್ಮ್ Yes, thank you Vijay Kumar sir, ನಮ್ಮ ಡಿಬೇಟಲ್ಲಿ ಭಾಗಿಯಾಗಿದ್ದಕ್ಕೆ ತಮಗೆ.
Yes Lohith ಅವರೇ, thank you ನಿಮಗೂ ಕೂಡ.
ಧನ್ಯವಾದ.
ಸರ್, ನಾನು ಲಾಸ್ಟಲ್ಲಿ ಒಂದು ಮಾತಾಡ್ತೀನಿ ಸರ್, ಲಾಸ್ಟಲ್ಲಿ ಒಂದು ಮಾತಾಡ್ತೀನಿ.
Thank you, thank you Ravish ಅವರೇ, thank you. Yes
ಕರ್ನಾಟಕದಲ್ಲಿ 136 ಸೀಟು ಕಾಂಗ್ರೆಸ್ಸಿಗೆ ಕೊಟ್ಟಿದ್ದಾರೆ ಬೆಂಬಲ.
yes yes
ದಯವಿಟ್ಟು ನೀವು ಬಣ ಬಡಿದಾಟ ಮಾಡೋದು ಬಿಟ್ಟು ರಾಜ್ಯದ ಹಿತದೃಷ್ಟಿಯಿಂದ ಕೆಲಸ ಮಾಡಿ, ಪ್ರಾಮಾಣಿಕವಾಗಿ ಜನರನ್ನ ಕಣ್ಣೀರಲ್ಲಿ ಕೈ ತೊಳೆಯೋ ಥರ ಮಾಡಬೇಡಿ.
okay
ನೀವು ಯಾವುದೇ ಬಣ ಬಡಿದಾಟಿದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗದಿರೋ ಥರ ನಡ್ಕೊಳ್ಳಿ ಅಂತ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ ಸರ್.
yes ಖಂಡಿತ ಖಂಡಿತ. ಎಸ್ ಲೋಹಿತ್ ಅವರೇ, ಎಸ್
ಅಧಿವೇಶನದಲ್ಲಿ ಏನು ಇವರ ದುರಾಡಳಿತ ಇದೆ, ಭ್ರಷ್ಟಾಚಾರ ಇದೆ, ರೈತ ವಿರೋಧಿ ಇದೆ, ಮಹಿಳೆಯ ವಿರೋಧಿ ಇದೆ, ಯುವಕರ ವಿರೋಧಿ ಇದೆ, ಜನಸಾಮಾನ್ಯರ ವಿರೋಧಿ, ಇವ್ರನ್ನ ಸಂಪೂರ್ಣವಾಗಿ ಇವ್ರನ್ನ ಬೆತ್ತಲೆಗೊಳಿಸೋಂತ ಎಲ್ಲ ನಾವು ಪ್ರಾಮಾಣಿಕ ಪ್ರಯತ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಡೇ ಮಾಡುತ್ತೆ.
ಓಕೆ ಎಸ್.
ನಾವು ಈ ಕರ್ನಾಟಕ ರಾಜ್ಯದ ಜನತೆಗೆ ನ್ಯಾಯ ಒದಗಿಸ್ಕೊಡ್ತೀವಿ.